ಇದು ಒಂದು ಹೇಳಬೇಕು ಅಂತಂದರೆ, ಇದರಲ್ಲಿ ರಾಜ್ಯವನ್ನು ಮುನ್ನಡೆಸುವ ಮುಖ್ಯಮಂತ್ರಿಗಳು ಸಹ ಅವರ ಪತ್ನಿಯಲ್ಲಿ ಅವರ ಹೆಸರಿನಲ್ಲಿ ತಗೊಂಡಿದ್ದಾರೆ. ದೇವನೂರಲ್ಲಿ ಜಾಗ ಹೋಗುತ್ತೆ ಸ್ವಾಮಿ, 464 ಸರ್ವೆ ನಂಬರಲ್ಲಿ. ಯಾಕೆ ವಿಜಯನಗರ ಮೂರನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ, ಒಂದನೇ ಹಂತದಲ್ಲಿ ಸೈಟ್ ಹಾಕಿ ಕೊಡ್ತೀರಾ ನೀವು? ದೇವನೂರಲ್ಲಿ 300-400 ಸೈಟ್ ಖಾಲಿ ಇರ್ಬೇಕಾರೆ. ನನ್ನ ಪ್ರಶ್ನೆ ಇಷ್ಟೇ, ಯಾಕೆ ಅಲ್ಲಿಂದ ಯಾಕೆ ರದ್ದು ಮಾಡಬಾರ್ದು ಭೈರತಿಯವರೇ? ಅಲ್ವಾ? ಹಿಂದಿನ ರದ್ದು ಮಾಡಿದ್ರೆ ಬೇರೆಯವ್ರಿಗೆ ಏಟು ಬೀಳ್ತದೆ ಅಂತಲ್ಲ, ಅದಲ್ಲ. ತನಿಖೆ ಮಾಡಿ. ಪಾರ್ವತಿಯವ್ರಿಗೆ ಕೊಟ್ಟಿರೋದು ಇಲ್ಲಿಗಲ್ಲು ಅಂತ ನಾನು ಹೇಳ್ತಾ ಇಲ್ಲ, ಲೀಗಲ್ಲೇ ಆಗಿರ್ಬೋದು. ಬಟ್ ಆ ಮೀಟಿಂಗಲ್ಲಿ ಆ ಸಭೆಯಲ್ಲಿ ನಡೆದಂಥ ನಿರ್ಣಯ ತಪ್ಪು ಅಂತ ಹೋದ್ಮೇಲೆ ಸೊ ಅಲ್ಲಿಂದಲೂ ತಗೊಳ್ಳಿ. ಹಾಗಾದ್ರೆ ಅಲ್ಲಿಂದ ನಡೆದಂಥ ಎಲ್ಲ ಪ್ರಕರಣಗಳು ತನಿಖೆ ಆಗಲಿ. ದಿನೇಶ್ ಅವ್ರ ತಲೆದಂಡ ಆಗುತ್ತೋ, ನಟೇಶ್ ಅವ್ರದ್ದು ಆಗುತ್ತೋ, ಇನ್ನೊಬ್ರು ಹಿಂದಿದ್ದವ್ರದ್ದು ಆಗುತ್ತೋ, ಬೇರೆ ಆಗಲಿ ಬಿಡಿ ಸರ್. ಅದನ್ನ ಸಂಪೂರ್ಣವಾಗಿ ಹೇಳಬೇಕು ಅಂದ್ರೆ, ಯಾಕೆಂದ್ರೆ ಒಬ್ಬ ಮುಖ್ಯಮಂತ್ರಿಗಳ ವಿರುದ್ಧ ನಾವು ಮಾಡಬೇಕು ಅಂದ್ರೆ ಸಂಪೂರ್ಣ ದಾಖಲೆಗಳು ಹಿಡಿದು ನಾನು ಮಾತಾಡಬೇಕಾಗುತ್ತೆ. ಸೊ ಆ ಇಯರಲ್ಲಿ ಆಗಿರೋದಂತೂ ಸತ್ಯ, ಅದು 50-50 ಅನುಪಾತದಲ್ಲಿ ಆಗಿದೆ, ಅದು ನಿಜ. ಆಗಿರಬೇಕಾದ್ರೆ ಅದರ ತೀವ್ರತೆ ಎಷ್ಟಿದೆ ಆ ದಾಖಲೆಗಳು ಹಿಡ್ಕೊಂಡೆ ನಾನು ಮಾತಾಡಬೇಕಾಗುತ್ತೆ. ಮುಂದಿನ ದಿನದಲ್ಲಿ ನಾನು ಮಾತಾಡ್ತೀನಿ. ಈಗ ಇಲ್ಲಿವರೆಗೂ ಆಗಿರೋದಂತೂ ಸತ್ಯ. ಇವತ್ತು ಭೈರತಿ ಸುರೇಶ್ ಅವ್ರಿಗೆ ನಾನೊಂದು ಹೇಳ್ತಾ ಇದ್ದೀನಿ, ಇದನ್ನೇನಾದರೂ ಇವರೇನಾದರೂ ಇವರು ಎರಡೇ ವರ್ಷದ ಮಾತ್ರ ಏನಾರು ನಿರ್ಣಯ ತಗೊಳಕ್ ಹೋದ್ರೆ ತಗೊಳ್ಳಿ, ನಿರ್ಣಯ ತಗೊಳ್ಳಿ, ನಿರ್ಧಾರ ಮಾಡಲಿ. ಬಟ್ ಕೇಸು ಕೇಸ್ ತನಿಖೆ ಮಾಡಲಿ. ತನಿಖೆ ಮಾಡ್ದಲೆ ಹೌದು, ಸಮಗ್ರ ತನಿಖೆ ಆಗಲಿ ಸರ್, ತನಿಖೆ ಆಗಬೇಕು.
ಹಿಂದಿಂದು ತನಿಖೆ ಮಾಡಿ ಅಂತ.